ಅವಾಗಿಂದ ಫುಲ್ಲು ಮಸ್ತಿಯಲ್ಲಿದ್ದಾಗ ನೋಡ್ರಿ ಈ ಥರ ಪೀಸಾಗಿ ಜೊತೆ ಆಗುತ್ತೆ. ಎಲ್ಲಿ ಖಾಲಿ ಕೂತಿತ್ತು ಅದೇ ಪ್ಲೇಸಲ್ಲಿ ರಿಲೀಸ್ ಮಾಡಿದ್ದೀನಿ. ಆದರೆ ಅಕ್ಕಿ ಈ ಸಲ ಹೈಟಲ್ಲೇ ಆಡ್ತೈತೆ. ಅಲ್ಲೆಲ್ಲ ಹುಡುಕ್ಲಾಡ್ಕೊಂಬಂದರೆ ಆ ಅಕ್ಕಿ ಪೀಸಾಗಿ ಒಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಅನ್ಕೊಳ್ಳಿ. ಪಟ್ಟ ಸೈಜ್ ನೋಡ್ರಿ, ಇಷ್ಟು ಚಿಕ್ಕ ಪಟ್ಟ ನೀವು ಯಾವತ್ತನ ನೋಡಿದ್ದೀರಾ ನಿಮ್ಮ ದೌಡಿಲಿ? Welcome back again, ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ಅಕ್ಕಿ ಬಿಟ್ಟಿದ್ದೀರಿ ಇವತ್ತು, ಕಂಗಲ್ ಆಗ್ಬಿಡೈತೆ ಅಕ್ಕಿ. ಈ ಗರುಡ ಆಟಾಡಿಸ್ಬಿಡ್ತು, ಜಸ್ಟ್ ಮಿಸ್ಸು. ಬ್ರೇಕ್ಫಾಸ್ಟ್ ಮಾಡಿದಿಲ್ಲ ಅನ್ಸುತ್ತೆ ಗರುಡ, ಹಾಕೊಂಡು ಹೋಗ್ತಾ ಇತ್ತು. ಇವಾಗ ಮಿಸ್ ಆಗೋಯ್ತು ಅಕ್ಕಿ ನಮ್ಮದು. ಇಲ್ಲೇ ಚಕ್ಕರ್ ಹೊಡಿತಾನೆ ಇದೆ ಅವಾಗಿಂದ.
ಹೋಯ್ ಹೋಯ್, ಅಮ್ಮನ್ ಕ್ಯಾಟರ್ಪಿಲ್ಲರ್ ಏನೋ ತಗೊಬರ್ಬೇಕು.
ಗಾಬ್ರಿ ಮಾಡಿಸ್ತೈತೆ ಅವಾಗಿಂದ.
ಉಯ್ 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 ಉಯ್, ಎತ್ತು ಹೋಗ್ಲಿ.
ಅಕ್ಕಿ ಆಡ್ತಾ ಇರೋದು ನೋಡೋ, ನಡಿಯೋ ನಡಿಯೋ ನಡಿಯೋ. ಅದು ಆಡ್ತಾ ಇರೋದು ನೋಡೋ, ಹೆಂಗ್ ಆಡ್ತೈತ್ಲೇ. ವಯಸ್ ಅಕ್ಕಿ ಹೆಂಗ್ ತಪ್ಸ್ಕೊಂತೈತೆ ಅಂದ್ರೆ ಸೈಕ್ ಅನ್ಕೊಳ್ಳಿ. ಏ, ಇಲ್ಲ ಬಿಡ, ಹೋಗಲ್ಲ ಬಿಡ, ಗರುಡ ಇಲ್ಲೇ ತಿರುಗ್ತೈತೆ.
ಎಲ್ಲಿ ತಿರ್ತಾ ಇದೆ? ಅದು ಮನೆ ಕಡೆ ಹೋಯ್ತಾ ಇಲ್ಲ ಗಾಬ್ರಿ.
ಇಲ್ಲ ಇಲ್ಲ, ಮನೆ ಕಡೆ ಹೋಯ್ತು, ಮನೆ ಕಡೆ ಹೋಯ್ತು.
ಏ, ಇದೇನೋ ಆಟ ಆಡ್ತೈತೆ ಇದು.
ಬಿಡು ಬಿಡು, ಆಡ್ಲಿ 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 ಆಡ್ಲಿ. ಈ ಗರುಡ ಇನ್ನ ಸ್ವಲ್ಪ ಆ ಕಡೆ ನಾನು ಹೋಗ್ತಾ ಇತ್ತು, ಅದು ಗರುಡ ಇಂದ ಆ ಕಡೆನೂ ಹೋಗ್ತಾ ಇಲ್ಲ ಗೈಸ್, ಜಸ್ಟ್ ಮಿಸ್.
ಇವ್ ನಮ್ಮನ್ನ ಕಲ್ಲು ಎತ್ಕೊಂಡು ಹೊಡೆದ್ರೆ ಈ ಗರುಡಾಗ ಅವ್ರ ಅಮ್ಮನ್ ತೆಗೆದೊಡ್ದಾಕ್ಬೇಕು.
ಇಲ್ಲಿ ಇವ್ನು ನೋಡ್ರಿ ಇಲ್ಲಿ ಗರುಡ. ಏ ಬಿಡ, ಏನ್ ಮಾಡಲ್ಲ, ಹೋಗ್ಲಿ, ಅದು ಎದುರ್ಸುತ್ತಷ್ಟೇ. ಗರುಡಗ್ಲೆಲ್ಲ ಹಿಡಿಯಲ್ಲ. ಅಕ್ಕಿ ನೋಡು, ಅಕ್ಕಿ ಎಲ್ಲ ಹೋಯ್ತು. ಇಲ್ಲಿ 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 ಇಲ್ಲಿ. ಆ ಹೈಟ್ ಆಯ್ತು ಅಕ್ಕಿ. ಹಿಂಗೆ ಹಿಂಗಾಗಬೇಕು. ಅಯ್ಯಯ್ಯೋ, ಇದು ಹೋಗಿ ಬಂದು ಗರುಡ ಹತ್ರನೇ ಹೋಯ್ತೈತಲ್ಲೇ.
ಶೋಯ್!
ಏ ಅದು ಮನೆ ಹತ್ರನೇ ಗಗನ್ ಆಡ್ತೈತ್ ಗಗನ್, ನಮ್ಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ, ಇನ್ನ ಮುಂದೆ ಹೋಗ್ಬೇಕು, ಮನೆ ಹತ್ರ ಬೇಕಂದ್ರೆ.
ಬಿಡು ಬಿಡು, ಹೋಗಲ್ಲ ಬಿಡು, ಮನೆ ಹತ್ರ ಹೋಯ್ತು, ಪಾಸ್ ಆಯ್ತು ಅಕ್ಕಿ. ಓಹೋ, ಬಂಡ್ರಿ ಮನೆ ಹತ್ರ ಹೋಗಿ ನೋಡಲ್ಲ. ಬೆಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಡ್ತೈತೆ ತಾನೆ ಗರುಡ.
ಒಳ್ಳೆ ಟಿಫನ್ ಆಯ್ತಪ್ಪ ಅನ್ಕೊಂಡ್ರು.
ಕಡ್ಲೆಕಾಳು ಬೇರೆ ಐತೆ ಹೊಟ್ಟೆಯಲ್ಲಿ. ವಾವ್, ಸೈಡ್ ಡಿಶ್ ಜೊತೆಗೆ ಸಿಕ್ಬಿಡ್ತು.
ಬಿಡಿ ಇದು.
ಏ ಡಬಲ್ ಹಾಕ್ಬೇಕು. ನೇನೇ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಬಾಲ ಕಿತ್ತಿದ್ದೀರಿ, ಅಕ್ಕಿ ಬಾಜಿನೇ ಮಾಡ್ತಾ ಇಲ್ಲ, ಕಂಬರ್ ಕೂಡ ಮಾಡ್ತಾ ಇಲ್ಲ. ಅಕ್ಕಿ ಆಡ್ತಾ ಐತೆ ಸುಮ್ಮನೆ. ಇವಾಗ ಆ ಕಡೆ ಮನೆ ಕಡೆಗೆ ಹೋಗ್ಬಿಡ್ತು ವಾಪಸ್ ಅಕ್ಕಿ.
ಏನಣ್ಣ ಅದು?
ಒಂದು ಹಣ ಪಾರಿವಾಳ ಬಿಟ್ಟಿರೋದು,
ಏನ್ ಮಾಡ್ರಿ ಅದ? ಹಾ, ಪಾರಿವಾಳ ಇದು ಅಟ್ಯಾಕ್ ಮಾಡ್ತೈತೆ.
ಅದು ಹೇಳಂಗಿಲ್ಲ, ಅದು ಅದ್ರ ಇಷ್ಟ ಅದು.
ಅದ್ ಹಂಗೆ, ಇದು ದುಶ್ಮನ್ ಇದು ಅವಾಗಿಂದ.
ನಮ್ಗೆ ಬಿರಿಯಾನಿ ಕೊಟ್ರೆ ಬಿಡ್ತೀರಾ? ಅದು ಹಂಗೆ.
ಅದು ಏನಂದ್ರೆ ಅಣ್ಣ, ಅವಾಗಿಂದ ಒಂದು ಸ್ಟೋರಿ ಐತೆ. ಇದು ಬಂದ್ಬಿಟ್ಟು ವಿಲನ್ಗಳು, ಅದು ಬಂದ್ಬಿಟ್ಟು ಹೀರೋಗಳು.
ಏ ಎಲ್ಲೋ ಹೋಯ್ತು,
ಅದು ಚೂಡ್ಸಂದ್ರ ಕಡೆ ನುಗ್ಗುತ್ತು.
ಹಿಂಗೆ ಹೋಗ್ಬಿಡ್ತಾ ಸ್ಟ್ರೈಟು.
ಇದು ಒಂದೇ ಹೋಯ್ತು, ಒಂದೇ ಸರಿ ಹೋಯ್ತು.
ಹೈಟಲ್ಲಿ ಅಕ್ಕಿ.
ಹಾ, ಇಡಲ್ಲಿತ್ತು, ಒಂದೇ ಸರಿ ಹೋಯ್ತು.
ಓ ಗೈಸ್, ಗುಡ್ ಬಾಯ ನಮ್ಮ ಅಕ್ಕಿಗೆ. ಗಗನ್ ಗುಡ್ ಬಾಯ.
ಹೋಗ್ ಬರ್ಲ, ಟಾಟಾ ಬೈ ಬೈ. ಏ ಇಲ್ಲ, ಈ ಹೆಂಗೋಯ್ತು ಒಂದೇ ಸೆಕೆಂಡ್ ಹಿಂಗೆ ಸೀದಾ ಹೋಯ್ತು.
ಸೀದಾ ಹೊಂಟೋಯ್ತಾ?
ಇಲ್ಲಿ ಹಿಂಗ್ ಹಿಂಗೆ ಹಿಂಗೋಯ್ತು, ಹಿಂಗೆ ಹಿಂಗೋಯ್ತು ಗೊತ್ತಾ?
ಹಿಂಗೋಗಿರುತ್ತೆ.
ಇವಾಗ ಸೀದಾ ಇನ್ನೊಂದ್ಸರಿ ಹೋಯ್ತು ಹೋಯ್ತು ಮತ್ತೆ ಹಿಂಗ್.
ಹಿಂಗೆ ಅಲ್ಲಿ ಗಂಟ ಹೋಗ್ಬಿಟ್ಟು ಬಂತು. ಹಂಗೆ ಮಾಡಿ ಅಲ್ಲಿಂದ ಬಂದಿದ್ದು ಅಕ್ಕಿ ವಾಪಸ್ಸು.
ಅದಕ್ಕೆ ಹೇಳ್ದೆ ಇಲ್ಲಿಂದ ಬಿಡೋಣ ಪರವಾಗಿಲ್ಲ ಅಂತ.
ಏಯ್ ಬಿಡ, ಊರ ಬಂದರೆ ಬರುತ್ತೆ, ಹೋಯ್ತಾ ಹೋಯ್ತು ಅಷ್ಟೇ.
ಇಲ್ಲಿ ಆಡಲ್ಲ ಆಡ್ತೈತ ಅಂತ.
ಫಾರ್ಮುಲಾ ಗೊತ್ತಿಲ್ಲ ನಿಂಗೆ. ಅದೆರಡು ಇವಾಗ ಮಿಕ್ಸ್ ಆಗ್ತವೆ ನೋಡಿ. ಇವಾಗ ಅದೆರಡು ಗರುಡಗ್ಲು ಬಾಬಾ. ಇವಾಗ ಜಸ್ಟ್ ಒಂದು ಹೋಯ್ತು, ಪಾಸ್ ಆಯಿತು.
ಏಯ್, ಏ ಮಾಡ್ತೈತಪ್ಪ group discussion.
ಹೋಗೋದು ನಡಿ ಅಂತ Group discussion gang war ಮಾಡ್ತೀವಿ ಇವಾಗ. ಆ ಅಕ್ಕಿ ಆ ಕಡೆ ಹೋಯ್ತು ನೋಡೋಣ, ದವಡಿ ಕಡೆ ಹೋಗೋದು ನಡೀರಿ ಗೈಸ್.
ಇರೋ 2 ನಿಮಿಷ ನೋಡ್ಕೊಂಡು
ದವಡಿ ಕಡೆ ಹೋಗ್ಬಿಟ್ಟು ನೋಡೋಣ ಅಕ್ಕಿನ. ಅಕ್ಕಿ ಏನಾನ ವಾಪಸ್ ಈ ಕಡೆ ಬಂದರೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ರೀ, ಇಲ್ಲಾಂದರೆ ಡೈರೆಕ್ಟ್ ದವಡಿ. ಹುಡುಕ್ಲಾಡ್ಕೊಂಬಂದರೆ ಆ ಅಕ್ಕಿ ಪೀಸಾಗಿ ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಅನ್ಕೊಳ್ಳಿ. ಆದರೂ ಗರುಡೆಯಿಂದ ಜಸ್ಟ್ ಮಿಸ್ ಆಗಿ ಬಂದಿರೋದು. ಮಿಸ್ ಆಗಿದ್ರೆ ಬಿರಿಯಾನಿನೇ ಅವತ್ತು ಅಕ್ಕಿ ಬ್ರೇಕ್ಫಾಸ್ಟ್ ಆಗೋಗ್ಬಿಟ್ಟಿರ್ತದೆ ಗರುಡಾಗೆ. ಮಿಸ್ ಆಗಿ ಬಂದೈತೆ ಹೆಂಗೋ. ಇರಿ, ಹೊಸ ಪಟ್ಟ ಆಗೈತೆ ಚಿಕ್ಕದು, ಪಟ್ಟ ತೋರಿಸ್ತೀನಿ. ಪಟ್ಟ ಇಳಿಸ್ಕೊಂಡೆ ಅದನ್ನ, ಪಟ್ಟ ಒಂದೈತೆ, ಕಿಟಕಿ ತೆಗ್ದ್ಬಿಡೋಣ ಎಲ್ಲ. ಸೊ ಪಟ್ಟ ಬಂದೈತೆ. ಇವತ್ತೇನಪ್ಪ ಅಂತಂದರೆ ಪಟ್ಟಗಳು ಸೈಜಲ್ಲಿ ಬಂದಮೇಲೆ ಜೊತೆಗೆ ಬಿಟ್ಟರೆ ಪಟ್ಟಗಳು ಅಂದರೆ ಅಪ್ಪ ಅಮ್ಮ ಸ್ವಲ್ಪ ವೀಕ್ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ ಪಟ್ಟಗಳು ಇಷ್ಟು ಸೈಜಲ್ಲಿ ಬಂದೈತೆ. ಇದೆರಡು ಪಟ್ಟನೂ ಒಟ್ಟಿಗೆ ಇಟ್ಕೊಂಡು ನಾವು ಸಾಕ್ತೀವಿ. ಇನ್ನು ಸಾಕೊಂಡು ಇವಾಗ ಅಪ್ಪ ಅಮ್ಮನ ಏನು ಮಾಡೋಣ ಅಂದರೆ ಜೊತೆ ಕಿತ್ತಾಕ್ಬಿಡೋಣ. ಜೊತೆ ಕಿತ್ತಾಕ್ಬಿಟ್ಟು ಹೊಸ ಜೊತೆಗಳು ಒಂದು 2-3 ಮಾಡೋಕೈತೆ, ಹೊಸ ಜೊತೆಗಳು ಮಾಡೋಣ. ಪಾಸ್ ಆಫ್ ಫೇಲೋ ಗೊತ್ತಿಲ್ಲ, ಬಟ್ ಜೊತೆಗಳು ಮಾಡಿಬಿಟ್ಟು ಪಟ್ಟ ಬಿಟ್ಬಿಟ್ಟು ಟ್ರೈ ಮಾಡೋಣ. ಯಾಕಂತಂದರೆ ಗೈಸ್, ನಾವೇನು ಅಷ್ಟೊಂದು ದೊಡ್ಡ ದೊಡ್ಡ ಶೋಕ್ದಾರ್ಗಳೆಲ್ಲ ಹಕ್ಕಿಗಳು ನೋಡ್ಬಿಟ್ಟು ಅಕ್ಕಿ ಇಷ್ಟು ಬಾಜಿ ಮಾಡುತ್ತೆ, ಇಷ್ಟೇ ಇದೇ ಥರ ಆಡುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋಷ್ಟು ನಾನು ಕಲ್ತಿಲ್ಲಪ್ಪ. ಇರೋದು ಇದ್ದಂಗೆ ಹೇಳ್ಕೊಳ್ಳೋಣ, ಅಷ್ಟೊಂದು ಕ್ಯಾಲ್ಕುಲೇಟ್ ಮಾಡೋಷ್ಟು ನಾವು ಕಲ್ತಿಲ್ಲ. ಏನೋ ಅಲ್ಪ ಸ್ವಲ್ಪ ಗೊತ್ತಿರೋದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಸೊ ಇವಾಗ ನಮ್ಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಅದರಿಂದ ಜೊತೆ ಮಾಡೋಣ, ಪಟ್ಟಗಳು ಬಿಡೋಣ, ರಿಸಲ್ಟ್ ಹೆಂಗೆ ಬರುತ್ತೋ ಆಮೇಲೆ ನೋಡೋಣ, ಓಕೆನಾ? ಇವತ್ತಲ್ಲ ನಾಳೆ ಕಲಿಬೇಕು, ನಿಧಾನಕ್ಕೆ ಕಲಿಯೋಣ. ಯಾಕಂತಂದರೆ ಇವಾಗ ಮಾಡಿರೋ ಜೊತೆಯಲ್ಲಿ ಗೊತ್ತಾಗುತ್ತೆ ನಮಗೆ ಯಾವ ರೀತಿ ಪಟಾಗ್ಲಾಡ್ತವೆ, ಏನು ಮಾಡ್ತವೆ ಅಂತ. ಅವಾಗ ನೆಕ್ಸ್ಟು ಆ ತಪ್ಪು ಮಾಡೋಕೆ ಹೋಗಲ್ಲ, ಓಕೆನಾ? ಸೊ ಅದಕ್ಕೆ ಒಂದೆರಡು ಹೊಸ ಜೊತೆಗಳು ಮಾಡಬೇಕು ಇವತ್ತು. ಆ ಹೊಸ ಜೊತೆಗಳು ಯಾವ್ದ್ಯಾವ್ದು ಏನು ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಫಸ್ಟು ಜೊತೆಗಳಿರೋದೆಲ್ಲ ಕಿತ್ತಾಕ್ಬಿಡೋಣ. ಆಲ್ರೆಡಿ ನಾಲ್ಕು ಅಕ್ಕಿ ಸಿಂಗಲ್ ಮಾಡಬೇಕಷ್ಟೇ. ಇವಾಗ ಮೇಲೆ ಒಂದು ಜೊತೆ ಕಾಣಿಸ್ತೈತಲ್ಲ, ಆ ಜೊತೆನ ಮತ್ತು ಅದ್ರ ಕೆಳಗಡೆ ಒಂದು ಐತಲ್ಲ, ಆ ಜೊತೆ ಎರಡನ್ನೂ ಕಿತ್ತಾಕಬೇಕು. ಅದಾದ್ಮೇಲೆ ಕೆಳಗಡೆ ಇವಾಗ ಹೊಸ್ದಾಗಿ ಮಾಡಿರೋ ಜೊತೆ, ಮೇಲ್ಗಡೆ ಇರೋದ್ರಲ್ಲಿ ಮೇಲ್ಗಡೆ ಅಕ್ಕಿ ಅದು ಬಿಡ್ರಿ, ಜೊತೆ ಆಗಿರೋದು ಆಲ್ರೆಡಿ ಜೊತೆಯಾಗಿ ಮೊಟ್ಟೆ ಹಾಕಿರೋದು. ಸೊ ಅದೆರಡು ಕಿತ್ತಾಕ್ಬಿಟ್ಟು ಅಲ್ಲಿ ಬೇರೆ ಜೊತೆ ಹಾಕೊಳ್ಳೋಣ ಬಿಡ್ರಿ. ಆಫ್ಟರ್ 10 ಮಿನಿಟ್ಸ್ ಜೊತೆ ಆಯಿತು. ನಾನೇನಂದೆ ನಿಮಗೆ, ಅಕ್ಕಿ ಕಚ್ಚಾಡುತ್ತೆ, ಕಚ್ಚೋದು ಕಚ್ಚೆ ಕಚ್ಚುತ್ತೆ. ಮಸ್ತಿಲಿರೋ ಹೆಣ್ಣು ಹುಡುಕ್ರಿ, ಮಸ್ತಿಲಿರೋ ಗಂಡು ಹುಡುಕ್ರಿ. ನೋಡಿ ಇವಾಗ ಹೆಣ್ಣು ಏನು ಮಾಡ್ತಾ ಜೊತೆ ಆಗಿದ್ದಾವೆ, ಒಂದು ಜೊತೆ ಮಾಡಿದ್ದೀರಿ. ಈ ಜೊತೆ ಮೊಟ್ಟೆ ಕೈತೆ ನೋಡಿ. ಇವಾಗ ಮಸ್ತಿ ಮಾಡ್ತೈತೆ ಫುಲ್ಲು. ಇವಾಗ ಆಚೆ ಬಿಟ್ಟು ಒಂದು ಸ್ವಲ್ಪ ತುಳ್ಸೋಕೆ ಟ್ರೈ ಮಾಡೋಣ. ಬಂದ್ಬಿಡ ಈ ಕಡೆಗೆ, ಈ ಕಡೆಗೆ ಆಚೆ ಬಿಟ್ಬಿಟ್ಟು ತುಳ್ಸೋಕೆ ಟ್ರೈ ಮಾಡ್ತೀನಿ ಇವಾಗ. ಅಂದರೆ ಅಕ್ಕಿ ಫುಲ್ಲು ಮಸ್ತಿ ಮಾಡ್ತೈತಲ್ವಾ, ಆಚೆ ಬಿಟ್ಬಿಟ್ಟು ತುಳ್ಸೋಕೆ ನೋಡೋಣ. ಅಂದರೆ ಇಷ್ಟು ಸಫಿಷಿಯೆಂಟಾಗಿ ಪ್ಲೇಸ್ ಇದ್ದರೆ ನೀವು ಆಚೆ ಬಿಡಬೇಕು ತುಳಿಸ್ಬೇಕು ಅನ್ನೋದಿಲ್ಲ, ಅದಾಗ ಅದೇ ತುಳ್ಕೊಳ್ಳುತ್ತೆ ಗೂಡಲ್ಲೇ. ಬಟ್ ಆದ್ರೂ ಆಚೆ ಬಿಟ್ಟು ತುಳಿಸ್ಬೇಕಂದ್ರೆ ಗೂಡಲ್ಲಿ ಬಿಟ್ಬಿಟ್ರಿ, ಆರಾಮಾಗಿ ಅವೇ ತುಳ್ಕೊತವೆ. ನೋಡಿ, ಹೆಣ್ಣು ಮಸ್ತಿ ಮಾಡಬೇಕು, ಗಂಡು ಮಸ್ತಿ ಮಾಡ್ಬೇಕು ಚೆನ್ನಾಗಿ. ಅವಾಗ ಆರಾಮಾಗಿ ತುಳ್ಕೊಂತವೆ. ಪಟ್ಟಾಗಳು ಸೈಡ್ಗೆ ಹಾಕಿದ್ದೀರಿ. ಪಟ್ಟಾಗಳು ಸಿಂಗಲ್ ಜಂಪಲ್ಲಿ ಹಾಕೊತೀನಿ. ಸಿಂಗಲ್ ಜಂಪು ಮನೇಲಿ ಒಂದು ಇರಬೇಕು, ಆ ಜಂಪ್ ಎತ್ಕೊಂಡ್ಬಂದು ಹಾಕೊಂಡು ಪಟ್ಟಾಗಳು ಸಾಕೊಂತೀನಿ. ಯಾಕಂತಂದರೆ ಇಷ್ಟಾದ್ಮೇಲೂ ಬಿಟ್ಟರೆ, ಇಷ್ಟಾದ್ಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮೇವು ಬೇಕಾಗುತ್ತೆ ಪಟ್ಟಾಗಳಿಗೆ ಒಂದು. ಇನ್ನೊಂದು ಜಾಸ್ತಿ ಮೇವು ತಿನ್ನಿಸಿದಾಗ ಅಪ್ಪ ಅಮ್ಮ ವೀಕ್ ಆಗಿಬಿಡುತ್ತೆ. ಅಪ್ಪ ಅಮ್ಮ ವೀಕ್ ಆಗಿಬಿಡೋದ್ರಿಂದ ನಾವು ಕೈಗೆ ಎತ್ಕೊಂಡು ನಾವು ಪಟ್ಟಗಳನ್ನ ಸಾಕೊಂಡು ಹೋಗ್ಬೇಕು. ಸೊ ಇಷ್ಟೆಲ್ಲ ಆರಾಮಾಗಿ ಸಾಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಸಿಂಗಲ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ರೌಂಡ್ ಜೊತೆ ಮಾಡಬೇಕಾದ್ರೆ ನೋಡೋಣ. ಸೊ ಇನ್ನೊಂದು ಜೊತೆ ಮಾಡೋಣ ಬನ್ನಿರಿ ನೆಕ್ಸ್ಟ್ ಯಾವ್ದಾನ ಒಂದು. ಆಯಿತು ಟೈಮು, ವಾಪಸ್ ದೌಡಿಗೆ ಬಂದಿದ್ದೀನಿ. ಯಾಕಂತಂದರೆ ಆವಾಗಲೇ ಬಿಟ್ಟಿದ್ನಲ್ಲ ಅಕ್ಕಿ, ವಾಪಸ್ ಬಿಡೋಕ್ಕೆ ಪಿಕಪ್ ಆಗೋವರೆಗೂ ಓಡಿಸ್ತಾ ಇರಬೇಕು, ಓಡಿಸ್ತಾ ಇರ್ಬೇಕು ಚೆನ್ನಾಗಿ. ನಮಗೆ ಇಲ್ಲಿ ಛತ್ರಿ ಅಂದರೆ ಗ್ಯಾಪ್ ಇಲ್ಲ ಅಲ್ವಾ, ಛತ್ರಿ ಮೇಲೆ ಕೂತ್ಕೊಂಡು ಕೂತ್ಕೊಂಡಂಗೆ ಓಡ್ಸೋಕ್ಕಾಗಲ್ಲ. ಯಾಕೆ ಹೇಳಿ? ಇಲ್ಲಿಂದ ಓಡಿಸಿದ್ರೆ ಹೋಗಿ ಮರದ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಓಡಿಸ್ತಾ ಇರ್ಬೇಕು ಚೆನ್ನಾಗಿ. ಅದಕ್ಕೋಸ್ಕರ ನಾವು ದೂರ ದೂರ ಎತ್ಕೊಂಡು ಹೋಗ್ಬಿಡ್ತೀವಿ. ಛತ್ರಿ ನಿಮ್ಮದೆಲ್ಲ ಟೆರೆಸ್ ಮೇಲೆ ಇಕ್ಕಿದ್ದೀರಾ, ನೀವು ಆರಾಮಾಗಿ ಅಕ್ಕಿಗಳು ಛತ್ರಿ ಮೇಲಿಂದನೇ ಎಬ್ರಿಸ್ಬೋದು ಅಂತಂದರೆ ನೀವು ಆರಾಮಾಗಿ ಅಲ್ಲಿಂದನೇ ಬಿಟ್ಬಿಡ್ರಿ, ಓಕೆನಾ? ಅಲ್ಲಿ ಬಿಟ್ಬಿಟ್ಟು ಹಂಗಂಗೆ ಆರಿಸ್ಕೊಬೋದು. ನಾನಪ್ಪ ಇದಕ್ಕೂ ಬೀಗ ಹಾಕ್ಬಿಟ್ಟವನೇ. ಅಯ್ಯೋ ಇರಿ ಹಂಗೆ ಪಟ್ಟ ಇಲ್ಲೇ ಐತೆ. ಅಯ್ಯಯ್ಯೋ ಮೇವು ತಿನ್ಬಿಟ್ಟೈತಾ? ಏನು ಡೈಜೆಸ್ಟ್ ಆಗಿಲ್ಲ ಯಾಕೋ. ಲೈಟಾಗಿ ಗ್ರೀನ್ ಮೋಷನ್ ಮಾಡ್ಕೊತೈತೆ ಪಟ್ಟ. ಅದು ನಾಳೆ ಚೆಕ್ ಮಾಡ್ತೀನಿ, ನಾಳೆ ಗೊತ್ತಾಗುತ್ತೆ ಕರೆಕ್ಟಾಗಿ ಮೋಷನ್ ಹೆಂಗೈತೆ ಅಂತ. ಇವತ್ತು ಗೂಡುಗಳು ಚೇಂಜ್ ಆಗಿಬಿಡೈತಲ್ಲ, ಗೊತ್ತಾಗಲ್ಲ. ನಾಳೆಗೆ ಪೇಪರ್ ಚೇಂಜ್ ಮಾಡ್ಬಿಟ್ಟು ಇಕ್ಕಿದ್ರೆ ಗೊತ್ತಾಗುತ್ತೆ. ಮಿಕ್ಕಿದ ಅಕ್ಕಿಗಳೆಲ್ಲ ಸಿಂಗಲಾಗಿ ಹಂಗೆ ಇದ್ದಾವೆ, ಮೇಲೆ ಬರೋಕ್ಕೆ ಟ್ರೈ ಮಾಡ್ತೈತೆ. ಸೊ ಬನ್ನಿ ಇದನ್ನ ಎತ್ಕೊಂಡು ಹೋಗೋಣ. ಎತ್ಕೊಂಡು ಹೋಗಿ ಅಲ್ಲಿ ಬಿಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಇವಾಗ ಸ್ವಲ್ಪ ಬೇರೆ ಪ್ಲೇಸಲ್ಲಿ ಬಿಡ್ತೀನಿ, ಓಕೆನಾ? ಟೈಮ್ ಎಲ್ಲಿ ಖಾಲಿ ಕೂತಿತ್ತು ಅದೇ ಪ್ಲೇಸಲ್ಲಿ ರಿಲೀಸ್ ಮಾಡಿದ್ದೀನಿ. ಆದರೆ ಅಕ್ಕಿ ಈ ಸಲ ಹೈಟಲ್ಲೇ ಆಡ್ತೈತೆ, ಡೌನಲ್ಲಿ ಆಡುತ್ತೆ, ಹೈಟಲ್ಲಿ ಆಡುತ್ತೆ. ತಿಕ್ಲಿಗೆ ತಿಕ್ಲಕ್ಕಿ ಇದು ಹೋಗ್ಬಿಡುತ್ತೆ ಮನೆ ಕಡೆ. ಇಲ್ಲಿ ನೋಡ್ರಿ, ಇಲ್ಲಿ ಆಡ್ತಾ ಐತೆ, ಹೋಗ್ಬಿಡುತ್ತೆ ಮನೆ ಕಡೆ. ಅಲ್ಲಿ ಹೋಗ್ಬಿಟ್ಟು ಆರ್ಸಕ್ಕೆ ಹೇಳ್ಬೇಕು ಅಷ್ಟೇ ಅವ್ರನ್ನ. ಆಡ್ತೈತೆ ಮೇಲೆ, ಪರವಾಗಿಲ್ಲ. ಇದು ನೋಡ್ರಿ ಹೆಂಗೆ ನೋಡ್ತೈತೆ ಅಕ್ಕಿ ಆಡ್ತಾ ಇರೋದು. ಏನು ನೋಡ್ದವ ನೀನು ಅಂತ ಇದು ಫುಲ್ ಎಕ್ಸೈಟ್ಮೆಂಟಲ್ಲಿ ನೋಡ್ತಾ ಇದ್ದೆ ನಾನು. ನೋಡೇ ಇಲ್ಲ ಇದನ್ನ, ಪಕ್ಕದಲ್ಲಿ ಬಂದು ನಿಂತ್ಕೊಂಡು ನೋಡ್ತಾ ಇದ್ದೆ. ಅಲ್ಲಿ ನೋಡ್ರಿ, ಅಲ್ಲಿ ಆಡ್ತೈತೆ ಅಕ್ಕಿ, ಕಾಣಿಸ್ತಾ? ಚೆನ್ನಾಗಿ ಆಡ್ತೈತೆ, ಪರವಾಗಿಲ್ಲ ಅಕ್ಕಿ. ಡೇ ಬೈ ಡೇ ಅಕ್ಕಿ is developing ಆಗುತ್ತೆ. ಪಾಪ ಇನ್ನೂ ಬೇರೆ ಚಿಕ್ಕ ಮರಿ, ಬುದ್ಧಿ ಇಲ್ಲ, ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಗೈಸ್. ನೋಡಿ ಆಡ್ತಾ ಐತೆ. ಮೊನ್ನೆ ಒಂದು ಸ್ವಲ್ಪ ಕೆಲಸ ಐತೆ ಇಲ್ಲಿ, ಅದನ್ನ ಮುಗಿಸ್ಕೊಂಡು ಹೋಗ್ಬಿಡೋಣ ಗೈಸ್. ಅಕ್ಕಿ ಆಡಿ ಒಂದು ಸ್ವಲ್ಪ ತಾಡಲ್ಲಿ ಕುತ್ಕೊಂಡೈತೆ ನೋಡ್ರಿ, ಅಲ್ಲಿ ಕಾಣಿಸ್ತೈತಾ? ಅದು ಯಾವ ಜೊತೆ ಕೂತೈತೆ ಗೊತ್ತಾ ನಿಮಗೆ? ಪಾರಿವಾಳಗಳೆಲ್ಲ ಪಕ್ಕದಲ್ಲಿ ಕೂತಿರೋದು, ಈ ಕಡೆ ಎಂಡಿಂಗಲ್ಲಿ ಕೂತಿರೋದು ಬಂದ್ಬಿಟ್ಟು ಅಕ್ಕಿ, ಪಕ್ಕದಲ್ಲಿ ಕೂತಿರೋದೆಲ್ಲ ಬೇರೆ ಅಕ್ಕಿಗಳು, ಅದ್ರ ಜೊತೆ ಹೋಗಿ ಕೂತೈತೆ. ಇದು ಯಾವ್ದಿದು? ಹಾಂ ನೋಡ್ರಿ, ಹಾಂ ಅವೆಲ್ಲ ಎದ್ದೋದ್ವು ನೋಡ್ರಿ. ಅದು ಆರೋದು ನೋಡಿದ್ರೆ ಗೊತ್ತಾಯ್ತಲ್ಲ ನಿಮಗೆ. ರೆಕ್ಕೆ ಹೊಡ್ಸೋ ಇವಾಗ ನೋಡೋಣ, ರೆಕ್ಕೆ ಹೊಡ್ಸು. ಮೊನ್ನೆಲ್ಲ ರೆಕ್ಕೆ ಹೊಡ್ಸಿದ್ರೆ ರಪ್ಪಂದು ಎದ್ಬಿಡ್ತಾಯಿತ್ತು. ಇವತ್ತು ರೆಕ್ಕೆ ಹೊಡ್ಸಿ ಹೊಡ್ಸಿ ಸಾಕಾಯ್ತು, ಇನ್ನೂ ಎದ್ದಿಲ್ಲ. ಈ ಅಕ್ಕಿಗೆ ಏನು ಗೊತ್ತಾ, ಹತ್ರ ಜಾಗ ಬಿಟ್ಟರೆ ಹೋಗೋಣ ಹುಡುಗ.
ಉಯ್, ರೆಕ್ಕೆ ಹೊಡಿ, ರೆಕ್ಕೆ ಹೊಡಿ. ನೋಡ್ರಿ ಬಂತು ಇವಾಗ ಮನೆ ಕಡೆಗೆ. ಹತ್ರ ಬಿಟ್ಟರೆ ಎಲ್ಲ ನಾವು ಕೂತ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮನೆಗೆ ಬರೋದು. ಬಿಡು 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 ಬಿಡು, ರೆಕ್ಕೆ ಹೊಡಿ, ಬಿಡು ಬಿಡು. ಅದೇ ದೂರ ಬಿಟ್ಟರೆ ಮನೆ ಹುಡ್ಕೋದು ಅಕ್ಕಿ ಇದು, ಈ ಬುದ್ಧಿ ಇದ್ರದ್ದು. ಅದಕ್ಕೋಸ್ಕರ ನಾಳೆ ಒಂದು ಡಿಸಿಷನ್ ತೊಗೊಂಡು ನಾಳೆ ಒಂದು ಸರಿಯಾಗಿ ಕೆಲಸ ಮಾಡ್ತೀನಿ ಇದಕ್ಕೆ. ಐತೆ ಅಕ್ಕಿಗೆ ಮನೆ ಹುಡ್ಕಬೇಕು, ಆ ಥರ ಮಾಡಾಕ್ತೀನಿ. ಇವತ್ತು ಎಷ್ಟಾನ ಆಡಲಿ, ಏನಾನ ಮಾಡಲಿ. ನೋಡ್ರಿ ಇದು ಆಡೋದು ಇಷ್ಟರಲ್ಲೈತೆ, ನಾಳೆ ಆಡ್ಸೋಣ. ಇವಾಗ ಫಸ್ಟು ದಾಟಿ ಒಳಗಡೆ ಹೋಗ್ಬಿಟ್ಟು ತೋರಿಸ್ಕೊಡ್ತೀನಿ ಆಗಿರೋ ಪಟ್ಟ ಎಲ್ಲ. ಸಿದ್ದೆ ಕ್ಲೀನಾಗಿ ಬಂದು ಕೂತ್ಕೊಳ್ಳುತ್ತೆ. ಅದೇ ಬಿಟ್ಟ ತಕ್ಷಣ ಬೇಕಂದ್ರೆ ಬಂದು ಕೂತ್ಕೊಂಡ್ಲಿ, ಅದೇ ಆಡೋದೇ ಬೇಡ ಬೇಕಂದರೆ ಬಿಟ್ಟ ತಕ್ಷಣ ಓಡ್ ಬಂದು ಕೂತ್ಕೊಂಡ್ಬಿಡ್ಲಿ, ಬೇಜಾರಿಲ್ಲ, ಇಲ್ಲೇ ಬಂದು ಕೂತ್ಕೊಂಡ್ಬಿಡ್ಲಿ. ಅದೇ ಹೋಗಿ ಎಲ್ಲ ಬೇರೆ ಕಡೆ ಹೋಗಿ ಅಲ್ಲಿಂದ ಇಬ್ಬರು ಸಹ ಆದ್ಮೇಲೆ ಬಂದು ಕ್ಲೀನಾಗಿ ಕೂತ್ಕೊಳ್ಳುತ್ತೆ. ಚಿಕ್ಕ ಬುದ್ಧಿ, ಇನ್ನು ಚಿಕ್ಕ ಪಟ್ಟ, ಏನು ಮಾಡೋಕ್ಕಾಗಲ್ಲ. ಬುದ್ಧಿ ಕಲಿಬೇಕಕ್ಕಿ, ಬುದ್ಧಿ ಕಲಿತವೆ. ಓಹ್ ನೋಡ್ರಿ ನೋಡಿ, ಒಂದು ಪಟ್ಟ ಆಗೈತೆ, ತೋರಿಸ್ಕೊಡ್ತೀನಿ ಒಂದೇ ಒಂದು ನಿಮಿಷ ರೀ. ಇಷ್ಟು ಚಿಕ್ಕ ಪಟ್ಟ ಸೀರಿಯಸ್ ಆಗಿ ನಾನು ನೋಡಿಲ್ಲ. ಆ ಪಟ್ಟ ಇನ್ನೊಂದು ಸರ್ವೈವ್ ಮಾಡುತ್ತೋ ಇಲ್ಲೋ ಅನ್ನೋ ಗ್ಯಾರಂಟಿನೂ ಕೂಡ ನನಗಿಲ್ಲ. ಅಷ್ಟು ಚಿಕ್ಕದಾಗೈತೆ ಪಟ್ಟ, ಅಷ್ಟು ಚಿಕ್ಕದಂದರೆ ಅಷ್ಟು ಚಿಕ್ಕದಾಗೈತೆ. ಇನ್ನು ಒಂದು ಟೈಮ್ ಫೀಡ್ ಕೂಡ ಆಗಿಲ್ಲ ಇದಕ್ಕೆ. ಒಂದು ಟೈಮ್ ಫೀಡು ಮಾಡೈತಲ್ಲ, ಚೆಕ್ ಮಾಡಬೇಕು. ಪಟ್ಟ ಸೈಜ್ ನೋಡ್ರಿ, ಇಷ್ಟು ಚಿಕ್ಕ ಪಟ್ಟ ನೀವು ಯಾವತ್ತನ ನೋಡಿದ್ದೀರಾ ನಿಮ್ಮ ದೌಡಿಲಿ? ಮಿನಿಮಮ್ ಒಂದು ಇಷ್ಟು ಒಂದು, ಇದು ನಿನ್ನೆ ನೈಟ್ ಹುಟ್ಟಿರೋದು. ಇನ್ನೊಂದು ಸ್ವಲ್ಪ ಸೈಜ್ ಬಂದಿರುತ್ತೆ ಮೇ ಬಿ ನನಗನ್ಸಂಗೆ ಪಟ್ಟಾಗ್ಲು. ನಾನು ತುಂಬ ಪಟ್ಟಾಗ್ಲು ನೋಡಿದ್ದೀನಿ, ಬಟ್ ಈ ಪಟ್ಟ ಫುಲ್ ಚಿಕ್ಕದು, ಫುಲ್ ಅಂದರೆ ಫುಲ್ ಚಿಕ್ಕದು. ಮತ್ತು ಹಿಂದೆಗಡೆ ಇದಕ್ಕೆ ಈ ಥರ ಆಗ್ಬಿಡೈತೆ. ಇದು ಬದುಕುತ್ತೋ ಇಲ್ಲೋ ಅನ್ನೋದು ನನಗೆ ಡೌಟು. ಬದುಕಲ್ಲ ಅಂತ ಹೇಳಲ್ಲ, ಬದುಕಬೇಕು ಅನ್ನೋದೇ ನನ್ನ ಆಸೆ. ಬಟ್ ಇದಕ್ಕೆ ಏನಾಗೈತೆ ಅಂತ ತೋರಿಸ್ಕೊಡ್ತೀನಿ ಕೊಡಿ. ನೋಡಿ ಇಲ್ಲಿ ಹಿಂದೆಗಡೆ ಇಂಟರ್ನಲ್ ಆರ್ಗನ್ಸ್ದೆಲ್ಲ ಆಚೆಗೆ ಬಂದ್ಬಿಡೈತೆ ಗೈಸ್. ಬದುಕಲಿ ಅನ್ನೋದೇ ನನ್ನ ಆಸೆ. ನನಗೆ ಒಂದು ಹತ್ತತ್ರ ಒಂದು 90% ಡೌಟ್ ಗೈಸ್. ನೀವೇನಂತೀರಿ ನೀವು ಕಮೆಂಟ್ ಹಾಕ್ರಿ. ನನಗೊಂದು 90% ಡೌಟ್ ಐತೆ, ಇನ್ನೊಂದು 10% ಚಿಕ್ಕ ಹೋಪಲ್ಲಿ ಐತೆ. ಅಪ್ಪ ಅಮ್ಮ ನೋಡ್ಕೊಬೋದೇನೋ ಕರೆಕ್ಟಾಗಿ ಅನ್ನೋ ಹೋಪಲ್ಲಿ ಐತೆ. ಅದು ಬಿಟ್ಟರೆ 90% ಹೋಪ್ ಉಳಿಯಲ್ಲ ಅನ್ನೋದೈತೆ. ಏನಾಗುತ್ತೋ ಗೊತ್ತಿಲ್ಲ, ಆದಂಗಾಗಲಿ ಅಷ್ಟೇ. ಈ ದೊಡ್ಡ ಜೊತೆಗೆ ಅದು ಹಾಸನಿಂದ ಬಂದಿತ್ತಲ್ಲ ದೊಡ್ಡ ಜೊತೆ, ಅದಕ್ಕೆ ಮಾಡಿದ್ದಿದ್ದು. 2 ಮೊಟ್ಟೆ ಇಟ್ಟಿತ್ತು, ಒಂದು ಮೊಟ್ಟೆ ಹಾಳಾಗಿತ್ತು ಅದರಲ್ಲಿ, ಇನ್ನೊಂದು ಮೊಟ್ಟೆ ಈ ಸೈಜಲ್ಲಿ ಬಂದೈತೆ. ಜಾಸ್ತಿ ಕೈಯಲ್ಲಿ ಎತ್ತಾಡೋದು ಬೇಡ ಇದನ್ನ, ಯಾಕಂತಂದರೆ ಇಂಟರ್ನಲ್ ಆರ್ಗನ್ಸು ಇರೋದು ಒಳಗಡೆ ಇದ್ದಿದ್ದು ಆಚೆ ಬಂದ್ಬಿಡೈತೆ. ಅದಕ್ಕೋಸ್ಕರ ಅದನ್ನ ಕಿತ್ತಾಕೋಕ್ಕೂ ಆಗಲ್ಲ. ಕಿತ್ತಾಕ್ಬೇಕಂದ್ರೆ ಅದು ಫುಲ್ಲು ಒಣಕೊಬೇಕು, ಆಮೇಲೆ ಕಿತ್ತಾಕ್ಬೇಕು. ಸುಮ್ಮನೆ ಬೇಡ ಅಂದ್ಬಿಟ್ಟು ಹಂಗೆ ಇಕ್ತಾ ಇದ್ದೀನಿ ಇವಾಗ.
ಆ ಪಟ್ಟ ಇರೋ ಸೈಜ್ಗೆ ಅಪ್ಪ ಅಮ್ಮ ತುಳಿದೇ ಸಾಯಿಸ್ಬಿಡ್ತಾವೆ ಅದನ್ನ. ಅಂದರೆ ಮಿಸ್ಸಾಗಿ ತುಳಿತಾ ಇರ್ತಾವಲ್ವಾ, ಆ ಥರ ತುಳಿದೇ ಸತ್ತೋಗ್ಬಿಡುತ್ತೆ ಪಟ್ಟ, ಆ ಸೈಜಲ್ಲಿ ಐತದು. ಓಕೆ, ಈ ವಿಡಿಯೋ ನಿಲ್ಗಂಡು ಮಾಡ್ತೀನಿ. ನಾಳೆ ಆ ಪಟ್ಟಾಗಿ ಏನು ಕೆಲಸ ಕೊಡ್ತೀನಿ ಅಂತ ನೀವೇ ನೋಡ್ತೀರಾ. Stay tuned. ಈ ವಿಡಿಯೋ ನಿಲ್ಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆ. ಖಂಡಿತ ಗೊತ್ತಲ್ವಾ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.